Hi friends, welcome to Giri Prapancha channel. ಇಲ್ಲಿ Sadalamma ದೇವಾಲಯದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ನೀವು ಬೆಂಗಳೂರಿನಿಂದ ಸುಮಾರು 80 ಕಿಲೋಮೀಟರ್ ದೂರದಲ್ಲಿರುವ Chikkaballapura ಜಿಲ್ಲೆ shiddlaghtta taluk sadali ಎಂಬ ಗ್ರಾಮದಲ್ಲಿ ಇದೆ. ಸುಂದರವಾದ ಪ್ರಕೃತಿಯ ಮಡಿಲಿನಲ್ಲಿ ಈ ತಾಯಿ ನೆಲೆಸಿದ್ದಾಳೆ. ಸುಮಾರು 7ನೇ ಶತಮಾನದ ಅಂತ್ಯ, 8ನೇ ಶತಮಾನದ ಆರಂಭದಲ್ಲಿ ಚೋಳರ ಆಳ್ವಿಕೆಯಲ್ಲಿ ನೆಲೆಸಿರುವಂತಹ ಈ ತಾಯಿ ಅದರ ಚೋಳರ ಕಾಲದ ಶಿಲಾವಿನ್ಯಾಸಗಳನ್ನು ನಾವು ನೋಡಬಹುದು. ಗರುಡ ಸ್ತಂಭ. ಈ ದೇವಾಲಯದ ವಿಶೇಷತೆ ಏನು ಅಂತಂದರೆ, ಈ ತಾಯಿ ಜಗನ್ಮಾತೆ ಸದಾಕಾಲ ಉಸಿರಾಡುತ್ತಿರುತ್ತಾಳೆ ಅಂತ ಪ್ರತ್ಯಕ್ಷ ಸಾಕ್ಷಿ ಇದೆ. ತಾಯಿಯ ಮೂಗಿನ ನೇರವಾಗಿ ಇರುವಂತಹ ದೀಪವು ಸದಾಕಾಲ ಅಲುಗಾಡುತ್ತಿರುತ್ತದೆ. ಈ ತಾಯಿಯ ಉಸಿರಾಟದ ಗಾಳಿಯಿಂದ ಆ ದೀಪವು ಸದಾಕಾಲ ಅಲುಗಾಡುತ್ತಿರುತ್ತದೆ. ಉಸಿರಾಡುವ ದೇವತೆಯ ದರ್ಶನವನ್ನು ಪಡೆದು ಇನ್ನಷ್ಟು ಮಾಹಿತಿಯನ್ನು ಇಲ್ಲಿನ ಅರ್ಚಕರಿಂದ ತಿಳಿದುಕೊಳ್ಳೋಣ ಬನ್ನಿ.
ಅಂತ ಬರ್ತಾರೆ. 7ನೇ ಶತಮಾನದ ಅಂತ್ಯ, 8ನೇ ಶತಮಾನದ ಆರಂಭದಲ್ಲಿ ಬರ್ತಕ್ಕಂಥ ದೇವಸ್ಥಾನ. ಈ ಅಮ್ಮನವ್ರನ್ನ ಫಸ್ಟಿಗೆ ನಿಶುಂಭ ಸೂದನಿ ಅಂತ ಕರಿತಾ ಇದ್ರು. ಯಾಕೆ ಅಂದ್ರೆ ಶುಂಭ ನಿಶುಂಭರು ಅಂತ ರಾಕ್ಷಸರು ಬರ್ತಾರೆ, ಅಂತಹದ್ರಲ್ಲಿ ನಿಶುಂಭರನ್ನ ಸಂಹಾರ ಮಾಡಿರ್ತಕ್ಕಂಥ ದೇವತೆ ಅಂತ ಈ ತಾಯಿಯನ್ನು ಕರೀತಕ್ಕಂಥದ್ದು.
ಈ ತಾಯಿ ಚೋಳರ ಕಾಲದ samara devate ಅಂತ ಸಹ ಈ ತಾಯಿಯನ್ನ, ಈ ಜಗನ್ಮಾತೆಯನ್ನ ಕರೀತಾರೆ. ಚೋಳರು ಯುದ್ಧಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಈ ತಾಯಿಗೆ ಪೂಜೆ ಮಾಡಿ ಹೋಗ್ತಿದ್ರು ಅಂತ ಪ್ರತೀತಿ ಇದೆ. ಅದರಲ್ಲೂ ಇಳುವಳ್ಳಾಯಾರ್ ಚೋಳ ಅಂತ ಬರ್ತಾನೆ, ಆತನೇ ಚೋಳರ ಮೂಲ ಪುರುಷ. ಆತ ಈ ದೇವಸ್ಥಾನವನ್ನು ಅಭಿವೃದ್ಧಿಗೊಳಿಸ್ತಾ ಅಂತ ಹೇಳ್ತಕ್ಕಂಥದ್ದು. ಸುಮಾರು 1356 ವರ್ಷಗಳ ಇತಿಹಾಸ ಇರ್ತಕ್ಕಂತಹ ದೇವಸ್ಥಾನ. ಈ ಅಮ್ಮನವ್ರ ಹತ್ರ ವಿಶೇಷತೆ ಏನಂದ್ರೆ, ತಾಯಿ ಸ್ವಯಂಭೂವಾಗಿದ್ದಾರೆ ಅನ್ನೋದಕ್ಕೆ ಮೂಲ ಸಾಕ್ಷಿ ಇಲ್ಲಿ ನಡೀತಕ್ಕಂಥ ಒಂದು ಅದ್ಭುತ ನಡೆಯುತ್ತೆ, ವಿಜ್ಞಾನಕ್ಕೂ ಸಿಗದಂತಹದ್ದು. ಅದೇನು ಅಂತ ಹೇಳೋದಾದ್ರೆ, ನೀವು ಕೆಳಗಡೆ ದೀಪ ನೋಡಿದ್ರೆ ಒಂಚೂರು ಶೇಕ್ ಆಗೋದಿಲ್ಲ, ಗಮನಿಸ್ಬೋದು ನೀವು. ಮೇಲೆ ಇರ್ತಕ್ಕಂಥ ದೀಪ ಏನಂದ್ರೆ ಯಾವಾಗಲೂ ಸಹ ಅಲುಗಾಡ್ತಾನೆ ಇರುತ್ತೆ. ಯಾಕೆ ಅಂತ ಹೇಳೋದಾದ್ರೆ, ಅದು ಆ ತಾಯಿಯ ಮೂಗಿನ ನೇರವಾಗಿರೋದ್ರಿಂದ ಆ ತಾಯಿಯ ಉಸಿರಾಡ್ತಾ ಇರ್ತಕ್ಕಂಥ ಗಾಳಿ ತಗುಲಿ ಆ ದೀಪ ಅಲುಗಾಡ್ತಿದೆ ಅಂತ. ಇದರಿಂದ ಏನ್ ನಂಬ್ತೀವಿ ಅಂದ್ರೆ, ನಾವೆಲ್ಲ ಆ ತಾಯಿ ಸ್ವಯಂಭೂವಾಗಿ ಇಲ್ಲಿದ್ದಾರೆ, ನಮ್ಮನ್ನೆಲ್ಲ ನೋಡ್ತಿದ್ದಾರೆ ಅನ್ನೋದಕ್ಕೆ ಪ್ರತ್ಯಕ್ಷ ಸಾಕ್ಷಿ ಈ ಜ್ಯೋತಿ ಆಗಿರುತ್ತೆ. ಮತ್ತೆ ಈ ತಾಯಿಯ ಸ್ಥಳ ಮಹಾತ್ಮೆ ಬಂದ್ಬಿಟ್ಟು, ಬೇರೆ ಕಡೆಗೆ ಪ್ರತಿಷ್ಠಾಪನೆಗೆ ಅಂತ ಈ ವಿಗ್ರಹವನ್ನು ತೆಗೆದುಕೊಂಡು ಹೋಗ್ತಾ ಇರ್ತಾರೆ. ಬೇರೆ ಕಡೆ ಪ್ರತಿಷ್ಠಾಪನೆಗೆ ಅಂತ ತಗೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಮ್ಮನವರು ಆಗಿನ ಕಾಲದಲ್ಲಿ ಮೋಟಾರ್ ವೆಹಿಕಲ್ಸ್ ಇರಲಿಲ್ಲ, ಅಂದ್ರೆ ಬಂಡಿಯಲ್ಲಿ ತಗೊಂಡು ಹೋಗ್ತಿರ್ತಾರೆ, ಎತ್ತಿನ ಗಾಡಿಯಲ್ಲಿ. ಆ ಎತ್ತಿನ ಗಾಡಿಯ ಚಕ್ರವನ್ನ ಸಂಸ್ಕೃತದಲ್ಲಿ ಗಾಲಿ ಅಂತ ಕರೀತಾರೆ. ಆ ಗಾಲಿ ಏನಾಗುತ್ತೆ, ಮರಳಲ್ಲಿ ಕುಸಿದು ಬೀಳುತ್ತೆ. ಆ ಮರಳಲ್ಲಿ ಕುಸಿದು ಬಿದ್ದಾಗ ಅವತ್ತು ಯಾವ ರೀತಿ ನಿಂತ್ಕೊಂಡಿದ್ದಾರೋ ಇವತ್ತಿಗೂ ಸಹ ಅದೇ ರೀತಿ ದರ್ಶನ ಕೊಡ್ತಾ ಇರ್ತಕ್ಕಂಥದ್ದು ಅಮ್ಮನವರು. ಯಾರೇ ಆಗಲಿ ಪ್ರಾಣ ಪ್ರತಿಷ್ಠಾಪನೆ ಆಗಲಿ ಏನು ಸಹ ಮಾಡಿಲ್ಲ ಇಲ್ಲಿ. ನಂತರ ರಾಜರ ಸ್ವಪ್ನದಲ್ಲಿ ಹೋಗಿ ನನಗೆ ಈ ಜಾಗ ಇಷ್ಟ ಆಗಿದೆ, ಇಲ್ಲಿ ನೆಲೆ ನಿಲ್ತೀನಿ ಅಂತ ಹೇಳಿದಾಗ ರಾಜ ಈ ದೇವಸ್ಥಾನವನ್ನ ಕಟ್ಟಿಸ್ತಾ ಅಂತ ಪ್ರತೀತಿ ಇದೆ. ಇನ್ನೊಂದು ವಿಶೇಷ ಅಂದ್ರೆ ಗರ್ಭಗುಡಿ ಪ್ರವೇಶ. ಇಲ್ಲಿ ಗರ್ಭಗುಡಿ ಪ್ರವೇಶ ಇರುತ್ತೆ ಕೆಲವೇ ಕೆಲವು ದೇವಸ್ಥಾನಗಳು ಭಾರತದಲ್ಲಿ, ಅದರಲ್ಲೂ ದಕ್ಷಿಣ ಭಾರತದಲ್ಲಿ ಗರ್ಭಗುಡಿ ಪ್ರವೇಶ ಸಂಪೂರ್ಣ ನಿಷಿದ್ಧ, ಯಾರಿಗೂ ಸಹ ಪ್ರವೇಶ ಇರೋದಿಲ್ಲ. ಆದರೆ ಇಲ್ಲಿ ಸಂಪೂರ್ಣವಾಗಿ ಗರ್ಭಗುಡಿ ಪ್ರವೇಶ ಇರುತ್ತೆ. ಈ ಗ್ರಿಲ್ ಅಂತಕ್ಕಂಥದ್ದು ಈ ನಡುವೆ ಹಾಕ್ಸಿರೋದು, ಫಸ್ಟ್ ಗ್ರಿಲ್ ಸಹ ಇರಲಿಲ್ಲ. ಈ ತಾಯಿದ ವಿಶೇಷತೆ ಏನಂದ್ರೆ ಗರ್ಭಗುಡಿ ಪ್ರವೇಶ ಯಾಕೆ ಅಂತ ಹೇಳೋದಾದ್ರೆ, ಈ ದೇವಸ್ಥಾನವನ್ನ ಆಗಿನ ಕಾಲದಲ್ಲಿ ದೇವಾಲಯ ಅಂತ ನಿರ್ಮಾಣ ಆಗಿರುವಂತೆ ಸಭಾಮಂಟಪ ಅಂತ. ಬ್ರಹ್ಮಾಂಡ ಪುರಾಣದಲ್ಲಿ ಹೇಳೋ ಪ್ರಕಾರ ಈ ಬ್ರಹ್ಮಾಂಡ ಅಂತಕ್ಕಂಥದ್ದು ಶಕ್ತಿ ತತ್ವದ ಆಧಾರದ ಮೇಲೆ ನಿಂತಿದೆ ಅಂತ. ಆ ಶಕ್ತಿ ತತ್ವ ಅಂದ್ರೆ ಸಪ್ತಮಾತೃಕಾ ತತ್ವ ಅಂತ. ಯಾರು ಸಪ್ತಮಾತೃಕ? ಬ್ರಾಹ್ಮಿ, ವರಾಹಿ, ವೈಷ್ಣವಿ, ಮಾಹೇಶ್ವರಿ, ಚಂಡಿ, ಚಾಮುಂಡಿ, ಕೌಮಾರಿ ಅಂತ 7 ಜನ ಸಪ್ತಮಾತೃಕೆಯರು ಬರ್ತಾರೆ. ಇವರ ಅನುಗ್ರಹದ ಮೇಲೆನೆ ಬ್ರಹ್ಮಾಂಡ ಅಂತಕ್ಕಂಥದ್ದು ನಡೆಯತಕ್ಕಂಥದ್ದು. ಈ ಪ್ರಪಂಚದಲ್ಲಿ ಏನೇ ಸಮಸ್ಯೆಗಳಾದರೂ ಸಹ ಆ ಜಗನ್ಮಾತೆ ಇಲ್ಲಿ ಕೂತು ಚರ್ಚೆ ಮಾಡಿ ಆ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಂಡು ತಾಯಿ ಪ್ರತಿನಿತ್ಯ ಸಂಚಾರಕ್ಕೆ ಹೋಗ್ತಾ ಇದ್ರು ಅಂತ ನಂಬಿಕೆ. ಈಗಲೂ ಸಹ ಮಧ್ಯ ಮಧ್ಯೆ ತಾಯಿ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಗೆಜ್ಜೆನಾದ ಕೇಳಿರ್ತಕ್ಕಂಥವ್ರು ಅಥವಾ ಹೂವಿನ ಪರಿಮಳವನ್ನ ತಿಳಿದುಕೊಂಡಿರ್ತಕ್ಕಂಥವ್ರು ತುಂಬಾ ಜನ ಇರ್ತಾರೆ. ಆದ್ರಿಂದ ಯಾರೇ ಮಲಗಿದ್ರು ಸಹ ಮಲಗ್ತಾರೆ ಇಲ್ಲಿ, ಏನೇ ಸಮಸ್ಯೆಗಳಿದ್ರು ಸಹ ಆ ತಾಯಿ ಓಡಾಡ್ತಕ್ಕಂಥ ದಾರಿ ಗಾಳಿಯ ಸ್ಪರ್ಶ ತಗಲಿ ನಮ್ಮ ಎಷ್ಟೋ ರೋಗ ರುಜಿನಗಳು ನಿವಾರಣೆ ಆಗ್ತವೆ ಅಂತ ನಂಬಿಕೆ ಇದೆ. ಹಾಗೂ ಯಾರು ಸಹ ಅಡ್ಡ ಮಲಗಲ್ಲ. ಅಡ್ಡ ಮಲಗಿದಾಗ ಸೈಡ್ಗೆ ಹೋಗಿರ್ತಕ್ಕಂಥ ಉದಾಹರಣೆಗಳು, ಅವರಷ್ಟಕ್ಕೆ ಅವರೇ ಹೊರಟೋಗಿರ್ತಕ್ಕಂಥ ಉದಾಹರಣೆಗಳು ತುಂಬಾ ಇದ್ದಾವೆ.
ನಂತರ ಇನ್ನೊಂದು ವಿಶೇಷತೆ ಏನಂದ್ರೆ, ಈ ತಾಯಿದು ಕೋರೆ ಹಲ್ಲುಗಳಿದ್ದಾವೆ, ರೌದ್ರ ರೂಪ ಅಂತ ಹೇಳ್ತೀವಿ. ಆದ್ರೆ ತಾಯಿ ಯಾವಾಗಲೂ ಸಹ ತಾಯಿ ಮುಖದಲ್ಲಿ ಮಂದಹಾಸ ಅಂತಕ್ಕಂಥದ್ದು, ನಗು ಅಂತಕ್ಕಂಥದ್ದು ಯಾವಾಗಲೂ ಸಹ ಇರುತ್ತೆ. ಕೋರೆ ಹಲ್ಲಿದ್ರೆ ಅಂದ್ರೆ ಸಾಮಾನ್ಯವಾಗಿ ಕೋರೆ ಹಲ್ಲು ಕೊಡ್ತಕ್ಕಂಥದ್ದು ಉಗ್ರ ರೂಪ ದೇವತೆಗಳಿಗೆ. ಆದರೆ ಈ ತಾಯಿ ಉಗ್ರ ಆಗಿದ್ರು ಸಹ ಶಾಂತವಾಗಿ ನಮಗೆ ದರ್ಶನವನ್ನ ಕೊಡ್ತಕ್ಕಂಥದ್ದು. ಇನ್ನೊಂದು, ಈ ಅಮ್ಮನವರ ಹತ್ರ ಹೂ ಪ್ರಸಾದ ಆಗುತ್ತೆ. ಶುಕ್ರವಾರ ಮಂಗಳವಾರ ಮಧ್ಯಾಹ್ನ 12 ಗಂಟೆ ಒಳಗಡೆ ಹೂ ಪ್ರಸಾದ ಆಗುತ್ತೆ. ಅಮ್ಮ ಒಂದ್ಸತಿ ಬಲಗಡೆ ಹೂವು ಕೊಟ್ಲು ಅಂದ್ರೆ ಅದು ಎಷ್ಟೇ ವರ್ಷಗಳಿಂದ ಎಷ್ಟೇ ದಿನಗಳಿಂದ ಆಗಿದ್ದ ಇರ್ತಕ್ಕಂಥ ಕೆಲಸ ಆದರೂ ಸಹ ಅತ್ಯಂತ ಸುಲಭವಾಗಿ ಅತ್ಯಂತ ವೇಗವಾಗಿ ನಡೆಯುತ್ತೆ ಅಂತ ಇಲ್ಲಿ ನಂಬಿಕೆ ಇದೆ. ಈ ಸುತ್ತಮುತ್ತಲೂರಲ್ಲಿ ಯಾರೇ ಏನೇ ಕೆಲಸ ಮಾಡಬೇಕಾದ್ರೂ ಸಹ ಈ ತಾಯಿನ ಹೂವು ಕೇಳಿದ್ರೆ ಯಾರು ಸಹ ಮುಂದೆ ಹೋಗೋದಿಲ್ಲ. ಅದೆಷ್ಟೇ ಕೋಟಿಗಳಿಂದ ಕೂಡಿರೋ ವ್ಯವಹಾರ ಆದರೂ ಸಹ ಒಂದು ಸತಿ ಎಡಗಡೆ ಆಯ್ತು ಅಂದ್ರೆ ಆ ಕೆಲಸವನ್ನು ಮುಟ್ಟೋದು ಕೂಡ ಹೋಗೋದಿಲ್ಲ. ಅದು ವಿಶೇಷತೆ. ಇನ್ನೊಂದು ಬಂದ್ಬಿಟ್ಟು ನವರಂಗ ಅಂತ ಕರಿತೀವಿ. ನೀವು ನೋಡ್ಬೋದು ಮೇಲೆ ಇಲ್ಲಿ ನವರಂಗ ಅಂತ ಇದೆ. ಆ ನವರಂಗ ಏನಾಗುತ್ತೆ ಅಂದ್ರೆ ಯಾವಾಗಲೂ ಸಹ ದೇವರ ತಲೆ ಮೇಲೆ ಇರುತ್ತೆ. ಮೂಲ ವಿರಾಟಿನ ತಲೆ ಮೇಲೆ ಇರ್ತಕ್ಕಂಥದ್ದು ಮತ್ತು ಭಕ್ತಾದಿಗಳ ತಲೆ ಮೇಲೆ ಇರ್ತಕ್ಕಂಥದ್ದು. ಗರ್ಭಗುಡಿ ಒಳಗಡೆ ಒಂದಿರುತ್ತೆ, ಗರ್ಭಗುಡಿ ಆಚೆ ಒಂದಿರುತ್ತೆ. ಆದ್ರೆ ಇಲ್ಲಿ ನೀವು ನೋಡ್ಬೋದು, ನಿಮಗೆ ನೇರವಾಗಿ ಇರ್ತಕ್ಕಂಥದ್ದು ಮಂಟಪ ಅಂತ ಕರಿತೀವಿ. ಈ ಮಂಟಪ ಏನಾಗುತ್ತೆ, ದೇವರ ಮಧ್ಯದಲ್ಲಿದ್ದು ಈ ಮಂಟಪ ಸುತ್ತು ಇರಬೇಕು. ಆದ್ರೆ ಇಲ್ಲಿ ಭಕ್ತಾದಿಗಳು ಎಲ್ಲಿ ನಿಂತ್ಕೊಂತಾರೋ ಅಲ್ಲೇ ಮಂಟಪ ಇರ್ತಕ್ಕಂಥದ್ದು. ಮಂಟಪದ ಕೆಳಗಡೆ ಭಕ್ತಾದಿಗಳು ನಿಂತ್ಕೊಳ್ತಕ್ಕಂಥದ್ದು. ಯಾಕೆ ಅಂದ್ರೆ ಇಲ್ಲಿ ತಿಳ್ಕೊಳ್ಳೋದೇನಂದ್ರೆ ಭಕ್ತ ಕೇಂದ್ರಿತವಾದಂತಹ ದೇವಸ್ಥಾನ ಅಂತ ಸೈನ್ಸಲ್ಲಿ ಹೇಳ್ತಾರೆ. ವಿಜ್ಞಾನದಲ್ಲಿ ಎನರ್ಜಿ ಯಾವಾಗಲೂ ಮೇಲ್ಮುಖವಾಗಿ ಚಲನೆ ಆಗುತ್ತೆ, ಶಕ್ತಿ ಯಾವಾಗಲೂ ಸಹ ಮೇಲ್ಮುಖವಾಗಿ ಚಲನೆ ಆಗುತ್ತೆ. ಎನರ್ಜಿ ಆಲ್ವೇಸ್ ಫ್ಲೋಸ್ ಅಪ್ವರ್ಡ್ಸ್ ಅಂತ. ಅಂದ್ರೆ ಈ ತಾಯಿ ಹತ್ರ ಯಾವಾಗಲೂ ಸಹ ತಾಯಿಯ ಪಾದಕಮಲದಲ್ಲಿ ಶ್ರೀಚಕ್ರಧಾರಣೆ ಇರೋದ್ರಿಂದ ಆ ಶಕ್ತಿ ಅಂತಕ್ಕಂಥದ್ದು ಮೇಲ್ಮುಖವಾಗಿ ಚಲನೆಯಾಗಿ ಆ ಗೋಪುರದ ಒಳಗಡೆ ತಲುಪಿದಾಗ ಆ ಶಕ್ತಿ ಕಾಸ್ಮೆಟಿಕ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ, ಅಂದ್ರೆ ದೈವಿಕ ಶಕ್ತಿಯಾಗಿ ಕನ್ವರ್ಟ್ ಆಗುತ್ತೆ. ಆಗ ನಾವು ಅದರ ಕೆಳಗಡೆ ಕುಳಿತುಕೊಂಡು ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು ಸಹ ಆ ಚಕ್ರ ಇದೆಯಲ್ಲ, ಫ್ಲವರ್ ಇದೆ ಅಲ್ವಾ, ಫ್ಲವರ್ ಸೆಂಟ್ರಲ್ಲಿ ಒಂದು ಹೂವಿನ ಗುಂಚದ ಥರ ಇದು ಬರುತ್ತೆ. ಅದರ ಕೆಳಗಡೆ ಕುಳಿತುಕೊಂಡು ಕಣ್ಣು ಮುಚ್ಚಿದಿರ ಆ ತಾಯಿಯನ್ನು ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು ಸಹ ಆ ತಾಯಿ ನೆರವೇರಿಸ್ಕೊಡ್ತಾಳೆ ಅಂತ ನಂಬಿಕೆ ಇದೆ. ಆ ತಾಯಿಯನ್ನು ಪ್ರಾರ್ಥನೆ ಮಾಡ್ಕೊಳ್ಳಿ, ಖಂಡಿತವಾಗಿ ನೆರವೇರಿಸ್ಕೊಡ್ತಾಳೆ. ಕುತ್ಕೊಂಡು ಧ್ಯಾನ ಮಾಡಿ.
ಧನ್ಯವಾದಗಳು. ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.